ಇಂದು ಭಗವಾನ್ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ನೆರವೇರಿತು. ಇದನ್ನು ಕೋಟ್ಯಾಂತರ ಜನರು, ಹಿಂದೂಗಳು ಕಣ್ತುಂಬಿಕೊಂಡರು. ಇನ್ನು ಶ್ರೀರಾಮನ ವಿಗ್ರಹವನ್ನು ನೋಡಿದಾಗ ಮೈ ರೋಮಾಂಚನವಾಯಿತು. ಇನ್ನು ಮಂದಿರದ ಉದ್ಘಾಟನೆಯಾದಾಗ ಅಯೋಧ್ಯೆಯಲ್ಲಿ ಒಂದು ಅಚ್ಚರಿಯ ಘಟನೆ ನಡೆದಿದೆ. ಇದನ್ನು ನೋಡಿ ಅಯೋಧ್ಯೆಯಲ್ಲಿ ನೆರೆದಿದ್ದ ಲಕ್ಷಾಂತರ ಜನ ಭಕ್ತಾದಿಗಳು ಆಶ್ಚರ್ಯಕ್ಕೊಳಗಾಗಿದ್ದಾರೆ. ಅಸಲಿಗೆ ಅಯೋಧ್ಯೆಯಲ್ಲಿ ನಡೆದಿರುವ ಈ ಪವಾಡವಾದ್ರೂ ಏನು? ಎಲ್ಲವನ್ನೂ ನೋಡುವ ಮುನ್ನ ನೀವು ಕೂಡ ರಾಮನ ಪ್ರಾಣ ಪ್ರತಿಷ್ಠೆ ನೋಡಿ ಕಣ್ತುಂಬಿಕೊಂಡಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಅಂತ ತಪ್ಪದೆ ಕಮೆಂಟ್ ಮಾಡಿ ಸ್ನೇಹಿತರೆ. 500 ವರ್ಷಗಳಿಂದ ಹಿಂದೂಗಳು ರಾಮನ ದೇವಸ್ಥಾನವನ್ನು ಅಯೋಧ್ಯೆಯಲ್ಲಿ ಕಟ್ಟಬೇಕು ಎಂದು ಕನಸು ಕಾಣುತ್ತಲೇ ಬಂದಿದ್ದರು. ಆದರೆ ಈಗ ಆ ಕನಸು ನನಸಾಗಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿಯವರಿಂದಲೇ ಈ ಕಾರ್ಯ ನೆರವೇರಿದೆ. ಇನ್ನು ಈ ಕಾರ್ಯಕ್ರಮವನ್ನು ನೋಡಲು ದೇಶದ ಅನೇಕ ವಿವಿಐಪಿಗಳು, ರಾಜಕಾರಣಿಗಳು, ಸಾಧು ಸಂತರು ಎಲ್ಲರೂ ಕೂಡ ನೆರೆದಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ದೊಡ್ಡ ಪವಾಡವೇ ನಡೆದಿದೆ. ಅದೇನೆಂದರೆ ಶ್ರೀರಾಮನ ದರ್ಶನ ಪಡೆಯಲು ನೂರಾರು ಸಂಖ್ಯೆಯಲ್ಲಿ ರಣಹದ್ದುಗಳು ಮತ್ತು ಸಾವಿರಾರು ಸಂಖ್ಯೆಗಳಲ್ಲಿ ಕೋತಿಗಳು ಅಯೋಧ್ಯೆಯ ದೇವಸ್ಥಾನದ ಬಳಿ ಬಂದು ನೆರೆದಿದ್ದವು. ಈ ರಣಹದ್ದುಗಳು ಜಟಾಯುವಿನ ಸಂಕೇತ ಎಂದೇ ಹೇಳಲಾಗುತ್ತದೆ. ಸಾಮಾನ್ಯವಾಗಿ ಭಾರತದಲ್ಲಿ ರಣಹದ್ದುಗಳು ನಶಿಸಿ ಹೋಗುತ್ತಿವೆ. ಎಲ್ಲೂ ಕೂಡ ರಣಹದ್ದುಗಳು ಈಗ ಕಾಣಸಿಗುವುದಿಲ್ಲ. ಆದರೆ ಅಯೋಧ್ಯೆಯಲ್ಲೇ ಒಮ್ಮೆ ಮಾತ್ರಕ್ಕೆ ಇಷ್ಟೊಂದು ರಣಹದ್ದುಗಳು ಕಾಣಿಸಿಕೊಂಡಿರುವುದು ವಿಜ್ಞಾನಿಗಳಿಗೂ ಕೂಡ ಆಶ್ಚರ್ಯವನ್ನುಂಟು ಮಾಡಿದೆ. ಇನ್ನು ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದಾಗ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಸೀತೆಯನ್ನು ಉಳಿಸಲು ಪ್ರಯತ್ನಿಸಿತು ಜಟಾಯು. ಆಗಿನಿಂದ ಶ್ರೀರಾಮನಿಗೆ ಜಟಾಯು ಎಂದರೆ ತಂದೆಯ ಸಮಾನರಂತೆ ನೋಡುತ್ತಾರೆ. ಇನ್ನು ಲಂಕೆಗೆ ಹೋಗಬೇಕಾದ್ರೆ ರಾಮ ಸೇತುವೆ ಕಟ್ಟುವಲ್ಲಿ ವಾನರ ಸೇನೆಯ ಪಾತ್ರ ತುಂಬಾ ದೊಡ್ಡದು. ರಾಮನಿಗೆ ಹನುಮಂತನಿಗಿಂತ ದೊಡ್ಡ ಭಕ್ತ ಯಾರೂ ಇಲ್ಲ. ಇನ್ನು ಹನುಮಂತನ ಸ್ವರೂಪವಾದ ಕೋತಿಗಳು ಸಾವಿರಾರು ಸಂಖ್ಯೆಯಲ್ಲಿ ಅಯೋಧ್ಯೆಗೆ ಇಂದು ಬಂದು ಸೇರಿದ್ದವು. ಇವುಗಳನ್ನು ನೋಡಿ ರಾಮನ ಪ್ರತಿಷ್ಠಾಪನೆಗೆ ಕಣ್ತುಂಬಿಕೊಳ್ಳಲು ವಾನರ ಸೇನೆ ಬಂದಿದೆ ಎಂದು ಸಾಧು ಸಂತರು ತಿಳಿಸಿದ್ದಾರೆ. ಎಂದೋ ನಡೆಯಬೇಕಿದ್ದ ಈ ಕಾರ್ಯಕ್ರಮ ಇಂದು ಮೋದಿಜಿಯವರ ಕೈಯಲ್ಲಿ ನಡೆದಿದ್ದು ಬಹಳ ಸಂತಸವನ್ನುಂಟು ಮಾಡಿದೆ. ಇನ್ನು ನಿಮಗೂ ಕೂಡ ಈ ಹಬ್ಬದ ದಿನ ಖುಷಿ ತಂದಿದ್ರೆ ಜೈ ಶ್ರೀರಾಮ್ ಎಂದು ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.